Hi friends, welcome to RDS Media Work. ಕನ್ನಡದ biggest reality show Bigg Boss Kannada season 12 3 ವಾರಗಳನ್ನ ಮುಗಿಸಿ ಇದೀಗ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಸೊ ಲಾಸ್ಟ್ ವೀಕ್ ಅಂದರೆ ಕಳೆದ ವಾರ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಡಾಗ್ ಸತೀಶ್ ಅವರು ಹೊರಗೆ ಬಂದಿದ್ರೆ, ವೀಕೆಂಡಲ್ಲಿ ಮಂಜು ಭಾಷಿಣಿ ಮತ್ತು ಅಶ್ವಿನಿ ಅವರು ಹೊರಗಡೆ ಬಂದಿದ್ದಾರೆ. ಸೊ ಮೂರು ಜನ ಹೊರಗಡೆ ಬಂದಿದ್ರು ಕೂಡ ಈಗ ಅವರ ಜಾಗಕ್ಕೆ ಮೂರು ಜನ ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಹೊಸಬರು ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ ಮಿಡ್ ಸೀಸನ್ ಫಿನಾಲೆಯಲ್ಲಿ ಸುದಿಯವರು, ಕಾಕ್ರೋಚ್ ಸುದಿಯವರು ವಿನ್ ಆಗಿದ್ರು. ಸೊ ಅವರಿಗೆ ಒಂದು ವಿಶೇಷ ಅಧಿಕಾರವನ್ನು ಕೂಡ ಕೊಡಲಾಗಿದೆ. ಇದನ್ನು ಅವರು ಎಲಿಮಿನೇಟ್ ಆಗೋಕೆ, ಬಚಾವ್ ಆಗೋದಕ್ಕೋಸ್ಕರ ಯೂಸ್ ಮಾಡ್ಕೋಬೋದು, ಅಥವಾ ಯಾರಾದರೂ ಹೊರಗಡೆ ಹೋಗೋರಿದ್ದಾರೆ ಅಂತಂದರೆ ಅಥವಾ ಆಗಕ್ಕೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋಂಥ ಒಂದು ಅಧಿಕಾರವನ್ನು ಈ ಮಿಡ್ ಸೀಸನ್ ಫಿನಾಲೆಯಲ್ಲಿ ವಿನ್ ಆಗಿರುವಂತಹ ಕಾಕ್ರೋಚ್ ಸುದಿಯವರಿಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಸೊ ಈಗ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ದೊಡ್ಡ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅವರಲ್ಲಿ Suraj Singh ಕೂಡ ಒಬ್ಬರು. ಅಷ್ಟಕ್ಕೂ ಈ Suraj Singh ಯಾರು, ಇವರ ಹಿನ್ನೆಲೆ ಏನು, ಎಲ್ಲಿಂದ ಬಂದರು ಅನ್ನೋದ್ರ ಒಂದು ಚಿಕ್ಕದಂಥ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೋಸ್ಕರ ಇದೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ನೀವಿನ್ನೂ ನಮ್ಮ RDS media ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಬಿಗ್ ಬಾಸ್ ಮನೆಗೆ ಮೂವರು ಹೊಸದಾಗಿ ಬಂದಿದ್ದಾರೆ, ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ. ಈ ಮಂಜು ಭಾಷಿಣಿ, ಅಶ್ವಿನಿ ಮತ್ತು ಸತೀಶ್ ಅವರು ಲಾಸ್ಟ್ ವೀಕ್ ಎಲಿಮಿನೇಟ್ ಆಗಿ ಹೋಗಿದ್ರು. ಸೊ ಅವರ ಒಂದು ಜಾಗಕ್ಕೆ ಈಗ ಮೂರು ಜನರನ್ನ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿಯನ್ನು ಕೊಡಿಸಲಾಗಿದೆ. ನಟಿ ರಿಷಾ ಗೌಡ ಅವರು, ವಿಲ್ಲನ್ ಪಾತ್ರಗಳಲ್ಲಿ ಮಿಂಚ್ತಾ ಇರುವಂತಹ ಮ್ಯೂಟಂಟ್ ರಘು ಅವರು ಮತ್ತು Suraj Singh ಅವರನ್ನ ಬಿಗ್ ಬಾಸ್ ಮನೆ ಪ್ರವೇಶ ಮಾಡಿದ್ದಾರೆ. ಸೊ ಈ ಮೂರಲ್ಲಿ ಮ್ಯೂಟಂಟ್ ರಘು ಮತ್ತು ರಿಷಾ ಗೌಡ ನಟ ನಟಿಯರಾಗಿದ್ದಾರೆ. ಆಬ್ವಿಯಸ್ಲಿ ಅವರು ಜನರಿಗೆ ಸ್ವಲ್ಪ ಪರಿಚಯ ಇದ್ದಾರೆ. ಆದರೆ Suraj Singh ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟವರಲ್ಲ. ಹಾಗಿದ್ರೆ ಅವರ ಹಿನ್ನೆಲೆ ಏನು, ಇವರು ಎಲ್ಲಿಂದ ಬಂದರು ಅನ್ನೋದನ್ನ ನಾವು ಹೇಳ್ತೀವಿ ಕೇಳಿ. Suraj Singh ಅವರು ಅಸಲಿಗೆ ಮೈಸೂರಿನವರಂತೆ. ಆದರೆ ಹಲವು ವರ್ಷ ಇವರು ಕೆನಡಾದಲ್ಲಿದ್ದರು. ಆದರೆ ಅಲ್ಲಿ ಇವರ ಅಮ್ಮ ಒಬ್ಬರೇ ಇದ್ದಂತಹ ಕಾರಣ, ಅಂದರೆ ಇಲ್ಲಿ ಮೈಸೂರಿನಲ್ಲಿ ಇವರ ಅಮ್ಮ ಒಬ್ಬರೇ ಇದ್ದಂತಹ ಕಾರಣ ಮತ್ತು ಕೆನಡಾದಲ್ಲಿ ಇವರು ಒಬ್ಬರಿಗೆ ಇರಲು ಇಷ್ಟ ಆಗಿಲ್ಲ ಅಂತ ಹೇಳಿ ಮೈಸೂರಿಂದ ವಾಪಸ್ ಮೈಸೂರಿಗೆ ಇವರು ವಾಪಸ್ ಬಂದಿದ್ದಾರೆ. ಅಂದಹಾಗೆ Suraj Singh ಅವರು ಫ್ಯಾಷನ್ ಪ್ರಿಯ ಅಂತೆ. ಚೆನ್ನಾಗಿ ರೆಡಿಯಾಗಿ ಪಾರ್ಟಿಗಳಿಗೆ ಹೋಗೋದು, ಪ್ರೋಗ್ರಾಮ್ಗಳಿಗೆ ಹೋಗೋದು ಇವರ ಒಂದು ಅಭ್ಯಾಸ ಆಗಿದೆ. ತಮ್ಮ ಫ್ಯಾಷನ್ ಜ್ಞಾನವನ್ನು ಎಲ್ಲರಿಗೂ ಹಂಚಬೇಕು ಅಂದ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಇವರು ವಿಡಿಯೋಗಳನ್ನ ಹಂಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದರು. ಅದು ಹಿಟ್ಟಾಗಿ ಇವರಿಗೆ ಒಳ್ಳೆಯ ಫಾಲೋವರ್ಸ್ ಕೂಡ ಸಿಕ್ಕಿದ್ದಾರೆ. Suraj Singh ಅವರು ಫ್ಯಾಷನ್ ಅಷ್ಟೇ ಅಲ್ಲ, ಇವರು ಅಡುಗೆ ಮಾಡೋದು ಕೂಡ ಕಲ್ತ್ಕೊಂಡಿದ್ದಾರಂತೆ. ಅಂದರೆ ಸೂರಜ್ ಅವರು ಚೆನ್ನಾಗಿ ಅಡುಗೆ ಮಾಡ್ತಾ ಇರ್ತಾರಲ್ಲ, ಸೊ ಬಿಗ್ ಬಾಸ್ ಶೋಗೆ ಬರೋಕ್ಕೂ ಮುಂಚೆ ಇವರು ಶೆಫ್ ಆಗಿ ಕೂಡ ಕೆಲಸವನ್ನು ಮಾಡಿದ್ದಾರೆ. ಅವರೇ ಹೇಳಿರೋ ಹಾಗೆ ಸೂರಜ್ ಅವರು ಒಂದು ರೀತಿಯ ಕನ್ನಡಿ ಥರ ಅಂತೆ. ಸೊ ಅವರೊಟ್ಟಿಗೆ ಯಾರು ಚೆನ್ನಾಗಿರ್ತಾರೋ ಅವರ ಜೊತೆ ನಾನು ಕೂಡ ಚೆನ್ನಾಗೇ ಇರ್ತೀನಿ, ಆದರೆ ನನ್ನೊಟ್ಟಿಗೆ ಯಾರು ಕೆಟ್ಟದಾಗಿ ನಡ್ಕೊಳ್ತಾರೋ ಅವರ ಜೊತೆ ನಾನು ಕೂಡ ಇನ್ನೂ ಕೆಟ್ಟದಾಗಿ ನಡ್ಕೊಳ್ತೀನಿ ಅಂತ ಹೇಳಿ ಸೂರಜ್ ಅವರು ಹೇಳಿದ್ದಾರೆ. ನನ್ನನ್ನು ಎದುರು ಹಾಕೊಂಡವರಿಗೆ ಬಹಳ ಕಷ್ಟಪಡಬೇಕಾಗತ್ತೆ ಅಂತ ಹೇಳಿ ಸೂರಜ್ ಅವರು ಒಂದು ವಾರ್ನಿಂಗ್ ಕೂಡ ಕೊಟ್ಕೊಂಡಿದ್ದಾರೆ. ಅಂದರೆ ಒಳಗಡೆ ಹೋಗೋಕ್ಕೂ ಮುಂಚೆ ಸುದೀಪ್ ಅವರು ಕೇಳಿದಂಥ ಕ್ವಶನಿಗೆ ಸೂರಜ್ ಅವರು ಹೇಳಿದಂತಹ ಉತ್ತರ ಇದು.
ಇನ್ನು ಮಲ್ಲಮ್ಮ, ರಕ್ಷಿತಾ ಶೆಟ್ಟಿಯವ್ರನ್ನ ಹೊರತುಪಡಿಸಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರೋರೆಲ್ಲರೂ ಕೂಡ TV ಅಥವಾ ಒಂದು ಸಿನಿಮಾ ರಂಗದಲ್ಲಿ ಸೇರಿರೋದೇ ನಟ ನಟಿಯರೇ ಆಗಿದ್ದಾರೆ. ಇನ್ನು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟವರೆಲ್ಲ ಮೂವರಲ್ಲೂ ಕೂಡ ಇಬ್ಬರು ಸಿನಿಮಾ ಕ್ಷೇತ್ರಕ್ಕೆ ಸೇರಿದವರೇ ಆಗಿದ್ದು, ಸಿನಿಮಾ TV ರಂಗದ ಹೊರತಾಗಿರುವಂತಹ ಒಂದು ಏನು ಹೇಳ್ತಾರೆ, ಯಾರು ಕೂಡ ಹೊರತಾಗಿದ್ದಾರಲ್ಲ ಆ ಒಂದು ಸಾಲಿನಲ್ಲಿ ಸೂರಜ್ ಸಹ ಸೇರ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಈಗಾಗಲೇ ಮನೆಗೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಬಂದವರನ್ನು ಅವರು ತಮ್ಮರಲ್ಲಿ ಒಬ್ಬರಾಗಿ ಸೇರಿಸ್ಕೊಳ್ತಾರಾ ಇಲ್ವಾ ಅನ್ನೋದೇ ಈಗ ಡೌಟ್ ಆಗಿರೋದು. ಸೊ ಇನ್ನು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟವರಿಗೆ ಇರುವಂತಹ ಲಾಭ ಏನಂತಂದರೆ, ಇವರು ಶೋನ ಹೊರಗಿನಿಂದನೇ ನೋಡಿಕೊಂಡು ಮನೆಯೊಳಗಡೆ ಹೋಗಿದ್ದಾರೆ. ಸೊ ಅವರಿಗೆ ಯಾರು ಹೇಗೆ, ಯಾರ ವ್ಯಕ್ತಿತ್ವ ಎಂತಹದು, ಯಾರ ಬಗ್ಗೆ ಹೊರಗಡೆ ಒಂದೊಳ್ಳೆ ಒಪಿನಿಯನ್ ಇದೆ, ಯಾರ ಬಗ್ಗೆ ಇಲ್ಲ ಅನ್ನೋದು ಕೂಡ ಚೆನ್ನಾಗಿ ಗೊತ್ತಿದೆ. ಸೊ ಇದು ಅವರ ಆಟದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ನೆರವಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ, ವೈಲ್ಡ್ ಕಾರ್ಡ್ ಮೂಲಕ 3 ಜನ ಆಲ್ರೆಡಿ ಎಂಟ್ರಿಯನ್ನು ಕೊಟ್ಟಿದ್ದಾರೆ. 3 ಜನ ಮನೆಗೆ ಹೊಂದ್ಕೊಳ್ತಾರಾ?